ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ವಡೆನ ಹಲವಾರು ಬೇಳೆಕಾಳನ್ನು ಉಪಯೋಗಿಸಿ ತಯಾರು ಮಾಡ್ತೀರಾ. ಹೆಸರು ಬೇಳೆಯಿಂದ ಮಾಡ್ತಕ್ಕಂಥ ಯಾವುದೇ ಒಂದು ಪದಾರ್ಥ ಆಗ್ಬೋದು, ಯಾವುದೇ ಒಂದು ತಿಂಡಿ ಆಗ್ಬೋದು, ಬಹಳ ರುಚಿ ಇರುತ್ತೆ. ಅಂಥದ್ರಲ್ಲಿ ಹೆಸರು ಬೇಳೆಯ ವಡೆ ಮತ್ತಷ್ಟು ರುಚಿ ಇರುತ್ತೆ. ಹಾಗಿರ್ ಬನ್ನಿ, ಈ ರೀತಿಯಾದಂಥ ವಡೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾವಿಲ್ಲಿ 1 ಕಪ್ ಅಳತೆಯ ಹೆಸರು ಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಈ ಹೆಸರು ಬೇಳೆನ 1ರಿಂದ 1.5 ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, 1 ಕಪ್ ಅಳತೆಯ ಹೆಸರು ಬೇಳೆನ ಒಮ್ಮೆ ನೀಟಾಗಿ ತೊಳೆದು ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ 1ರಿಂದ 1.5 ಗಂಟೆಗಳ ಕಾಲ ಈ ಒಂದು ಹೆಸರುಬೇಳೆನ ನೆನೆಸಿರ್ತಕ್ಕಂಥದ್ದು. ಚೆನ್ನಾಗಿ ಹುಬ್ಬಿದೆ, ಹುಬ್ಬಿ ಕ್ವಾಂಟಿಟಿ ಹೆಚ್ಚಾಗಿರ್ತಕ್ಕಂಥದ್ದು. ಈಗಿಲ್ಲಿ ಹೆಸರುಬೇಳೆನ ರುಬ್ಬೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತೊಗೊಂಡಿರೋದು. ಹೆಸರುಬೇಳೆನ ರುಬ್ಬೋದಕ್ಕೂ ಮೊದಲೇ ಕೆಲವೊಂದು ಪದಾರ್ಥಗಳನ್ನ ರುಬ್ಕೊಬೇಕಾಗತ್ತೆ. ಅದರ ಪ್ರಕಾರ ತಾವಿಲ್ಲಿ ನೋಡ್ತಾ ಇದ್ದರೆ ಅರ್ಧ ಇಂಚಷ್ಟು ಚಕ್ಕೆ, 2 ಲವಂಗನ ಹಾಕಿ, ಜೊತೆಗೆ 2 ಬ್ಯಾಡಗಿ ಮೆಣಸಿನ್ಕಾಯಿ, 4 ಖಾರದ ಮೆಣಸಿನ್ಕಾಯಿ, 2 ಹಸಿ ಮೆಣಸಿನ್ಕಾಯಿನೂ ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಇನ್ನು 1 ಟೀ ಸ್ಪೂನಷ್ಟು ಸೋಂಪು ಕಾಳು, ಹಾಗೆ 1 ಗಡ್ಡೆಯಷ್ಟು ನೀಟಾಗಿ ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ. ಯಾರಿಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅವ್ರು ಖಂಡಿತ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ರೆಸಿಪಿನ ತಯಾರು ಮಾಡ್ಕೋಬೋದು. ಹಾಗೆ ಅರ್ಧ ಇಂಚಷ್ಟು ಹಸಿ ಶುಂಠಿ. ವಡೆಗೆ ಬೇಕಾದಂಥ ಎಲ್ಲ ಮಸಾಲ ಪದಾರ್ಥನೂ ಮಿಕ್ಸಿ ಜಾರ್ಗೆ ಹಾಕಾಯಿತು. ಇದನ್ನೀಗ ತರ್ತರಿಯಾಗಿ ರುಬ್ಕೊಬೇಕು. ನೀರು ಹಾಕಿ ರುಬ್ತಕ್ಕಂಥ ಅವಶ್ಯಕತೆ ಇಲ್ಲ, ಹಾಗೆ ತರ್ತರಿಯಾಗಿ ಇದನ್ನು ರುಬ್ಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ತಂಥ ಎಲ್ಲ ಮಸಾಲ ಪದಾರ್ಥನೂ ಈ ಒಂದು ಅದಕ್ಕೆ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಚೆನ್ನಾಗಿ ನೆಂದಿರ್ತಕ್ಕಂಥ ಹೆಸರುಬೇಳೆನ ನೀರನ್ನು ಸೋರಿಸಿ ತದನಂತರ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ನೆಂದಂಥ ಎಲ್ಲ ಹೆಸರುಬೇಳೆನೂ ಮಿಕ್ಸಿ ಜಾರ್ಗೆ ಹಾಕಾಯಿತು. ಸ್ವಲ್ಪನೇ ಸ್ವಲ್ಪ ಹೆಸರುಬೇಳೆನ ಹಾಗೆ ಇಟ್ಟಿದ್ದೀವಿ, ರುಬ್ಬಾದ ನಂತರ ಸೇರಿಸ್ಬೇಕಾಗತ್ತೆ. ವಡೆಗೆ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೊಬೇಕಾಗತ್ತೆ. ಆದ ಕಾರಣ ಮೊದಲಿಗೆ ನೀರು ಹಾಕಿ ರುಬ್ಬೇಡಿ. ನೋಡಿ, ಹದ ಹೊಂದ್ಕೊಂಡ್ರೆ ನೀರೇನು ಬೇಕಾಗಲ್ಲ. ಹದ ಹೊಂದ್ಕೊಂಡಿಲ್ಲ ಅಂದರೆ ನೋಡಿಕೊಂಡು ಸ್ವಲ್ಪ ಹೊತ್ತು ರುಬ್ಬಾದ ನಂತರ ನೀರನ್ನು ಹಾಕೋಬೇಕಾಗತ್ತೆ. ಈಗಿಲ್ಲಿ ನೋಡ್ತಾ ಇರ್ಬೋದು, ಒಂದು ಅದಕ್ಕೆ ರುಬ್ಬಾಯಿತು. ಸ್ವಲ್ಪನೇ ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಹೇಳ್ಬೇಕಂದ್ರೆ 2 ಟೀ ಚಮಚದಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗಿಲ್ಲಿ ಕಂಪ್ಲೀಟಾಗಿ ಎಲ್ಲ ಮಸಾಲ ಪದಾರ್ಥದ ಜೊತೆ ನೆಂದಂಥ ಹೆಸರುಬೇಳೆನ ಈ ಒಂದು ಅದಕ್ಕೆ ರುಬ್ಬಾಯಿತು. ಒಳ್ಳೆ ಘಮ ಘಮ ಅಂತ ಅರೋಮ ಬರ್ತಾ ಇದೆ. ಆ ಮಸಾಲ ಪದಾರ್ಥದ ಅರೋಮನೇ ಹೇಳ್ಬಿಡುತ್ತೆ ನಾವು ತಯಾರು ಮಾಡ್ತಾ ಇರ್ತಕ್ಕಂಥ ವಡೆಯ ರುಚಿ ಏನು ಅಂತ. 90% ಅಂದರೆ 90 ಭಾಗದಷ್ಟು ರುಬ್ಬಿರ್ತಕ್ಕಂಥದ್ದು, 10% ತರ್ತರಿಯಾಗಿ ಇರಬೇಕು. ಈ ರೀತಿ ಹಿಟ್ಟನ್ನು ರುಬ್ಬಾದ ನಂತರ ಈಗ ಇಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು. ಬಟ್ಲಿಗೆ ಈ ರೀತಿ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂಥ 2 ಈರುಳ್ಳಿಗಳನ್ನ ಹಾಕಿ, ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಈಗ ಈ ಬಟ್ಲಿಗೆನೆ ರುಬ್ಬಿದಂಥ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೂ ಮೊದಲು ಇದನ್ನೆಲ್ಲ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ, ಯಾಕೆಂದರೆ ಈರುಳ್ಳಿ ಎಲ್ಲನೂ ಸಹ ಬಿಡಿಬಿಡಿಯಾಗಿ ಬಿಟ್ಕೋಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲನೂ ಬೆರೆಸಾದ ನಂತರ ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ವಡೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಿಟ್ಟನ್ನು ಹಾಕಾದ ನಂತರ ನಾವು ಮೊದಲೇ ಏನು ಒಂದು ಟೇಬಲ್ ಸ್ಪೂನಷ್ಟು ನೆಂದಂಥ ಹೆಸರುಬೇಳೆನ ತೆಗೆದಿಟ್ಟಿದ್ವಿ, ಅದನ್ನು ಸಹ ಈಗ ಹಾಕಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಒಂದು ಹೆಸರುಬೇಳೆ ವಡೆ ಆಗಿದ್ರೂ ಸಹ ಇದನ್ನು ತೀರಾ ಗಟ್ಟಿಗೆ ರುಬ್ಬೋದಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ತೆಳ್ಳಗೆ ಇರುತ್ತೆ. ಆ್ಯಕ್ಚುಲಿ ನಾವು ವಡೆ ಅಂತ ಹಾಕಿದಾಗ ಶೇಪ್ ಬಂದು ಬೋಂಡಾ ಶೇಪಲ್ಲೇ ಬರ್ತಕ್ಕಂಥದ್ದು. ಏಕೆಂದರೆ ವಡೆನ ಡೀಪ್ ಫ್ರೈ ಮಾಡೋದಕ್ಕೆ ಮೊದಲೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಪ್ಪ ಇದು ವಡೆ ಮಾಡ್ತಾಯಿದ್ದಾರೆ ನೋಡಿದ್ರೆ ಬೋಂಡಾ ಶೇಪಲ್ಲಿದೆ ಅಂತ ಅನ್ಕೋಬಿಡಿ, ಬಟ್ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಈಗಿಲ್ಲಿ ಎಲ್ಲ ಪದಾರ್ಥನೂ ತುಂಬ ಚೆನ್ನಾಗಿ ಕಲಸಾಯಿತು. ಬನ್ನಿ ಈಗ ಎಣ್ಣೆನ ಬಿಸಿ ಮಾಡಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ ವಡೆಗಳನ್ನ. ಈಗಿಲ್ಲಿ ಒಂದು ಬಾಣಲಿನ ಲೈಟಾಗಿ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿರುತ್ತೆ. ಹಾಗೆ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿ ಕಾದಿದೆ. ಯಾವತ್ತೂ ಅಷ್ಟೇ ಎಣ್ಣೆ ಕಾದಿದೆಯಾ ಅಂತ ಮೊದಲಿಗೆ ಒಂದೇ ಒಂದು ವಡೆನ ಹಾಕಿ ನೋಡಬೇಕಾಗತ್ತೆ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ನೊರೆ ಬರ್ತಾ ಇದೆ. ಈಗ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಎಷ್ಟಾಗುತ್ತೋ ಅಷ್ಟು ವಡೆಗಳನ್ನ ಹಾಕೋಬೇಕಾಗತ್ತೆ. ನೋಡಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಡೆಗಳನ್ನ ಹಾಕಾಯಿತು. ಎಲ್ಲ ಚೆನ್ನಾಗಿ ಡೀಪ್ ಫ್ರೈ ಆಗ್ತಾಯಿದೆ. ನೊರೆ ಹೆಚ್ಚು ಬರ್ತಾ ಇದೆಯಲ್ಲ, ನೊರೆ ಕಡಿಮೆ ಆಗಬೇಕು. ಹಾಗೆ ವಡೆಗಳೆಲ್ಲ ಎಣ್ಣೆಯಲ್ಲಿ ತೇಲ್ ಬರಬೇಕು. ನೊರೆ ಕಡಿಮೆ ಆಗಿ ವಡೆ ಕಂಡಂಥ ಸಮಯದಲ್ಲಿ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ವಡೆಗಳು ಮೊದಲಿಗೆ ಹಾಕಿದಾಗ ವೆಯ್ಟ್ ಇರುತ್ತಲ್ಲ, ತಳ ಹಿಡಿತಕ್ಕಂಥ ಪ್ರಮೇಯ ಇರುತ್ತೆ. ಈ ರೀತಿ ನಿಧಾನಕ್ಕೆ ಬಿಡಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ವಡೆ ಭಾಳ ಚೆನ್ನಾಗಿ ಬೆಂದು ನೊರೆನೂ ಸಹ ಕಡಿಮೆ ಆಗಿದೆ, ವಡೆ ಕಾಣ್ತಾ ಇದೆ. ಈ ಸಮಯದಲ್ಲಿ ಮತ್ತೊಂದು ಕಡೆ ತಿರುಗಿಸಿ ಬೇಯಿಸಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಮತ್ತೊಂದು ಕಡೆನೂ ಡೀಪ್ ಫ್ರೈ ಆಗಿ ನೊರೆ ಕಡಿಮೆ ಆಗಿದೆ, ವಡೆಗಳು ಚೆನ್ನಾಗಿ ಕಾಣ್ತಾ ಇದೆ. ಈ ಸಮಯದಲ್ಲಿ ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ. ಎಣ್ಣೆಯಿಂದ ಹೊರ ತೆಗೆದಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಹಳ ಸೊಗಸಾಗಿ ವಡೆಗಳು ಸಿದ್ಧವಾಗಿದೆ. ಮೊದಲೇ ಹೇಳಿದಾಗೆ ಇದು ಬೋಂಡ ಶೇಪಲ್ಲಿರುತ್ತೆ, ಆದರೆ ಖಂಡಿತ ವಡೆ ರುಚಿನೇ ಕೊಡ್ತಕ್ಕಂಥದ್ದು. ಈಗ ಮತ್ತೊಂದು ರೌಂಡು ವಡೆಗಳನ್ನ ಡೀಪ್ ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ಳೋಣ.
ಏನು ಗೊತ್ತಾ ವೀಕ್ಷಕರೇ, ಜನರಲಾಗಿ ನಾವು ಎಣ್ಣೆನ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ವಡೆಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಡಿಮೆ ಊರಿನಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ಒಳಗಡೆ ಆಗ್ಬೋದು ಮತ್ತು ಹೊರಭಾಗ ಆಗ್ಬೋದು, ಭಾಳ ಚೆನ್ನಾಗಿ ಡೀಪ್ ಫ್ರೈ ಆಗುತ್ತೆ. ನೀವೇನಾದ್ರು ಹೈ ಫ್ಲೇಮ್ನಲ್ಲೇ ಡೀಪ್ ಫ್ರೈ ಮಾಡಿಕೊಂಡ್ರೆ ಮೇಲೆ ಬಹಳ ಬೇಗ ಬೆಂದಂಥ ಬಣ್ಣ ಬಂದು ಒಳಗಡೆ ಹಸಿ ಹಸಿಯಾಗಿರುತ್ತೆ. ಆದ ಕಾರಣ ಸ್ವಲ್ಪ ಕಡಿಮೆ ಊರಿನಲ್ಲೇ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ಡೀಪ್ ಫ್ರೈನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ಎಣ್ಣೆಯಿಂದ ಹೊರತೆಗೆದಂಥ ಎಲ್ಲ ವಡೆಗಳನ್ನು ನೋಡಿ ಈ ರೀತಿ ಒಂದು ಜಾಲರಿಗೆ ಟಿಶ್ಯೂ ಪೇಪರ್ನ ಹಾಕಿ ಅದರಲ್ಲಿ ವಡೆಗಳನ್ನ ಹಾಕ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಹೆಚ್ಚುವರಿ ಎಣ್ಣೆ ಇದ್ದರೆ ಆ ಟಿಶ್ಯೂ ಪೇಪರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ. ಅದರಲ್ಲೂ ಈ ರೀತಿಯಾದಂಥ ವಡೆ ಸಂಜೆಯ ಟೀ ಟೈಮ್ಗೆ ಒಳ್ಳೆಯ ಸ್ನ್ಯಾಕ್ಸ್ ಅಂತ ಹೇಳ್ತೀನಿ. ಟೀ ಜೊತೆಗೆ ಈ ವಡೆಗಳನ್ನ ತಿಂತಾ ಇದ್ದರೆ ಟೀಯ ರುಚಿನೂ ಜಾಸ್ತಿ ಆಗುತ್ತೆ, ವಡೆಗಳ ರುಚಿನೂ ಸಹ ಬಹಳ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಒಳ್ಳೆ ಕಾಂಬಿನೇಷನ್ನು. ಒಮ್ಮೆ ನೀವು ಈ ರೀತಿಯಾದಂಥ ಹೆಸರು ಬೇಳೆಯ ವಡೆನ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಇಷ್ಟಪಡ್ತಾರೆ, ನೀವು ಸಹ ಇಷ್ಟಪಡ್ತೀರಾ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂಥ ಹೆಸರು ಬೇಳೆಯ ವಡೆ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.